बरोबर आहे चालू.
ಬೇಕಾ ನೀವು ನೀವು ಕೈಲೇ ಹಾಕ್ರಿ, ಬರೋ ತೊಳತೆ ಮತ್ತೆ ಎಷ್ಟಾಯ್ತು?
ಇದು ನಿನ್ನ ದುಕಾನ್ ನಿನ್ನ ಸಾಮಾನು ಕಿರಿಕಿರಿ.
ಇಲ್ಲಿ ನೋಟೆ ಎಲ್ಲಿ ಗೊತ್ತರಿ?
300 ಕಲಸ.
ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ನೋಡಿ, ಹೊತ್ತು ಮುಣಿಗಿ ನಮ್ಮ ಪಿಲ್ಲು ಒಬ್ಬಕ್ಕೆ ಬಿಟ್ಟು ಹೊರಗೆ ಹೊಂಟಿವಿ ಫ್ರೆಂಡ್ಸ್. ಎಲ್ಲಿ ಅಂತ ಹೇಳ್ತೀವಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಎಲ್ಲರೂ ಹೊಂಟೀವ್ರಿ, ಎಲ್ಲರೂ ಹೊಂಟೀವ್ರಿ. ಇಲ್ಲಿ ಮಗಳ ಮುಖ ನೋಡ್ರಿ ಹಂಗಾಗ್ಯದ. ಪಿಲ್ಲು.
ಇಲ್ಲಿ ಇಲ್ಲಿ ಹೇಳೋದು.
ಅಳ್ಬಾರ್ದು, ಜಲ್ದಿ ಬರ್ತೀಯಾ?
ದುಕಾನ್ ಮಾಲ್ಕಿನ್.
ನೀ ದೊಡ್ಡ ಹಿರೇ ಹಿರೇ ಮನುಷ್ಯನಿಲ್ಲ, ನೀ ದುಕಾನ್ ಮಾಲಕಿನ ಬೈದಿಲ್ಲ.
ಏ, ನಿನ್ ಫ್ರೆಂಡ್ಸ್ ಆಡಲ್ಲ ಇಲ್ಲಿ.
ಜಲ್ದಿ ಬರ್ತೀವಿ, ಜಲ್ದಿ. ಅಳಬೇಡ, ಅಳಬೇಡ, ಜಲ್ದಿ ಬರ್ತೀವಿ. ಹಾಂ ಪಿಲ್ಲು, ಹ್ಞೂ, ಅಳಬೇಡ.
ಅಂಬಾ ಭವಾನಿ. ಏ, ನಾವ್
ಕಾಮೆ ಚಲ್ಲ.
ಏ, ದುಕಾನ್ ಬೂಟ್
का सकाळी म्हटले की तू साक्षी ಬಿಡ್ತೀನಿ. कुठं कुठे चौकात?
इकडं
हनुमान मंदिर पाशी. तिकडं आम्ही चाललो, मला सोडून चाललो. हा पिलू, ಇವು ಅಳಬೇಡೇನಿ ಪಿಲ್ಲು, ನೋಡ್ಕೋತ ಕುಂದ್ರಲ್ಲ ನೀ.
ಬರೀ ಹೇಳೋದಕ್ಕಿಂತ.
ನೀ ನೋಡ್ಕೋತ ಕುಂದ್ರಲ್ಲ.
बसते आता.
ಪಪ್ಪನ ಮೊಬೈಲ್ ಮನೆಗೆ ಅದ. ಮೊಬೈಲ್ ಇಟ್ಟು, ಪಪ್ಪನ ಮೊಬೈಲ್ ಮನೆಗೆ ಇರ್ತಾ, ಫೋನ್ ಮಾಡಿ.
पण बसते ग.
ಹಾ.
तुझ्यासोबत मी पण.
ಅಸ್ತಿ ಬಗ್ದ.
ಮೊಬೈಲ್ ಕೇಳಿಸ್ಬೇಡ, ಬರೇ ಫೋನ್ ಹಚ್ಚ ನಮ್ಗೆ. ಹಾಂ, ಅಳಬೇಡ ಪಿಲ್ಲು.
ए, इथं चौकातच जायला ग तुझ्या.
ಫಾಸ್ಟ್ ಒಂದು ಅರ್ಧ ಗಂಟೆದ ಬರ್ತೀವಿ. ಹಾಂ ಪಿಲ್ಲು, ಅಳಬೇಡ ಹಂಗ. ನೀ ಮನೆ ದೊಡ್ಡ ಅಳತಿ, ಸ್ಟ್ರಾಂಗ್ ಇರಲ್ಲ ನೀ. ಇರ್ತೀನ? ಇರ್ತೀನ? ಇರ್ತಿಲ್ಲ ಹೇಳು. ಸ್ಟ್ರಾಂಗ್ ಇರ್ತಿಲ್ಲ ಪಿಲ್ಲು? ಮೊಬೈಲ್ ಕೊಡ್ರಕ್ಕಿ. ಅವ್ರ ಆಟೆ ಮೊಬೈಲ್ ಕೊಡ್ರಕ್ಕಿ. ಮೊಬೈಲ್ ನೀ ಕೈ ಆಡ್ಸೋದಿಲ್ಲ, ಬರೀ ಚಾರ್ಜಿಂಗ್ ಹಚ್ಚಿಡು. ಫೋನ್ ಹಚ್ಚ ಪಪ್ಪಾಗ ನಂಗೆ ನನ್ನ ನಂಬರ್ಕ. ಹಾಂ ಇಲ್ಲೋ, ಅಳ್ಬಾರ್ದು, ಒಳಗೆ ಅಳ್ಬಾರ್ದಂಗ. ನೀನು ನೋಡ್ಕೋಬೇಕಿಲ್ಲ? ಎಲ್ಲಿಗಾರ ಹೋದ್ರ ಮನಿ ನೋಡ್ಕೋತಿಲ್ಲ. ಮುಂಜಾನೆ ನೋಡ್ಕೋತಾಳತ್ರಿ, ಈಗ ರಾತ್ರಿ ನೋಡ್ಕೊಳಲ್ಲ ಅಂತ.
मी म्हणलं उगा नाटक करायला का?
ಮೊಬೈಲ್ ಕೈ ಆಡ್ಸೋದ್ ಕುಂದ್ರಬೇಡ. ಹಾಂ, ಚಾರ್ಜಿಂಗ್ ಹಚ್ಚು. ಹೋಗ್ಬರ್ಲಿ.
ಏ, तू बस रे इथं ಅಕ್ಕಪಸಿ.
ನಡ್ ನಡ್, ಲೇಟ್ ಅಲ್ಲತ್ತ ನಡ್.
ए, तू पण इथंच राहा रे. ए, इथंच राहा.
ಹೊಂಟಿ ನೋಡ್ರಿ. ಆ ಮಗಳಿಗೆ ಫಸ್ಟ್ ಟೈಮ್ ಬಿಟ್ಟು ಹೊಂಟಿವಿ ಫ್ರೆಂಡ್ಸ್ ಮನ್ಯಾಗ. ಯಾಕಂದ್ರೆ ದುಕಾನ್ ಅದ ನೋಡ್ರಿ, ಅದಕ್ಕೆ ನೋಡ್ರಿ. ಜವಾಬ್ದಾರಿ ಇತ್ತಂದ್ರೆ ಹಿಂಗೆಲ್ಲ ಮಾಡ್ಬೇಕಾಗ್ತದ್ರಿ. ಈಗ ಆರ್ ಸಣ್ಣ ಕೇಳೋದಕ್ಕೆ ಈಗ ಬಿಟ್ಟು ಹೊಂಟಿ, ದುಕಾನ್ ಅದ ಅಲ್ರಿ, ನೋಡ್ಕೊತ ಕುಂದಿರ್ತಾಳ್ರಿ. ಈ ಕಡೆ ಅಕ್ಕಿ ಸಂಗಟ ಯಾವಾಗ ಭೀ ನಾವು ಸಂಗಟ ಹೊಸ ಮಂದಿ ತಿರ್ಗಾಡ್ತಿದೇವ್ರಿ. ಇವಾಗ ದುಕಾನ್ ಸಲ ಅಂದ್ ಅಕ್ಕಿ ಅಲ್ಲೇ ಮನ್ಯಾಗೆ ಬಿಟ್ಟು ಹೊಂಟಿವಿ. ಅಳ್ಳಕತ್ತಿ ಅಕ್ಕಿ ಫಸ್ಟ್ ಟೈಮ್ ಬಿಟ್ಟು ಹೊಂಟಿವಿ ಅಕ್ಕಿಗೆ. ಪಟ ಪಟ ಏನಿಲ್ರಿ, ಶಾಪಿಂಗ್ ಮಾಡಕ್ಕೆ ಹೊಂಟಿವಿ. ಒಂದ್ ಸ್ವಲ್ಪ ದುಕಾನ್ ಸಾಮಾನ್ಯ ರೀ. ಅದು ದಿನ ದಿನ ಹಾಗೆ ಸ್ಟಾರ್ಟ್ ಚಾಲು ಇರ್ತದೆ ತರೋದು. ಮತ್ತು ಅವ್ರಿಗೆ ಬೂಟ ತರ್ಬೇಕಂತ ಹೊಂಟೀವ್ರಿ. ಸಾಲಿ ಚಾಲು ಆಗ್ಯಾವಲ್ರಿ, ಬೂಟ್ ತಂದಿಲ್ಲ ಇಷ್ಟು ದಿನ, ಅದಕ್ಕೆ ಇವಾಗ ಬೂಟ ತರ್ಬೇಕಂತ ಹೊಂಟಿದೇವ್ರಿ.
ಬರ್ರಿ, ಎಷ್ಟೆಷ್ಟು ಕೊಡ್ತಾರೋ ಏನೇನು ಸುದ್ದಿ ನೋಡಮಂತ್ರಿ.
ಏ, ಹಿಂಗ್ಯಾಕ?
ಯಾಕ್ರಿ?
ಅದೇ ಮೊನ್ನೆ ನಾವು ಕಮ್ಮಿ ಕೊಟ್ಟಿದ್ದೀವಲ್ಲ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಎಣಸೆ ತೊಗೊಂಬಂದ್ರಿ?
ಹಾಂ.
ಎಣಸೆ ತೊಗೊಂಬಂದ್ರಿ ನಿಮ್ಗೆ?
50 ರೂಪಾಯಿ.
ಅಕ್ಕ ಇಟ್ಟಾರ ನೋಡ್ರಿ ಫ್ರೆಂಡ್ಸ ದುಕಾನ ಇನ್ನೊಂದು ಸ್ವಲ್ಪ ಸ್ವಲ್ಪ ಸಾಮಾನು ಕಲಸದಂಗೆ ಕಲಸದಂಗೆ ಸ್ವಲ್ಪ ಸ್ವಲ್ಪ ತೊಗೊಂಡ್ ಹೊಂಟೀರಿ ಹಂಗೆ ನೋಡ್ರಿ. ಬೂಟ್ ಒಂದು ಹುಡುಕ್ಬೇಕ್ರಿ. ಬೂಟ್ ಈ ಏರಿಯಾದಾಗ ಎಲ್ಲಿ ಸಿಗಲ್ಲ ಅನಿಸ್ತದ. ನೋಡ್ಬೇಕ್ರಿ ಎಲ್ಲೆಲ್ಲಿ ಸಿಗ್ತಾವ ಅಂತ ಹುಡ್ಕ್ಯಾಡ್ಕೊತ ಹೋಗ್ಬೇಕಿನ್ನು.
ಮಮ್ಮಿ ಎಲ್ಲಿ ಹೊಂಟ್ಲು? ದುಕಾನ್ ಸ್ಟಾಕ್ಸ್ ತರಕ್ ಬಂದಾಳ್ರಿ ಮಳ್ಯಾಗ. ಇಂಥ ಮಳ್ಯಾಗ ಯಾರು ಹೇಳ್ಬೇಕು ನಮ್ಮ ಲಕ್ಷ್ಮಿಗೆ? ನೋಡ್ರಿ, ಇಂಥ ಮಳ್ಯಾಗ ಬರ್ತಾಳ್ರಿ.
ಹೋಗ್ಬೇಡಂದ್ರಿ.
ಕೇಳಿಲ್ಲ.
ನೀರ.
ಫ್ರೆಂಡ್ಸ, ಮಳಿ ಹಿಂಗೆ ಕಂಡಂಗ ಹೊಂಟದ್ರಿ. ಅಂತ ಮಳ್ಯಾಗ ಫುಲ್ ಶಾಪಿಂಗ್ ಮಾಡ್ಲಕ್ ಬಂದಿದೇವ್ ನೋಡ್ರಿ.
ಎಷ್ಟು ಹೌಸ್ ನೋಡ್ರಿ ಆಕಿ. ಲಕ್ಷ್ಮೀಬಾಯಿ, ಝಾನ್ಸಿ ಕಿ ರಾಣಿ ಲಕ್ಷ್ಮೀಬಾಯಿ.
ಹೌಸತ್ರಿ ಫ್ರೆಂಡ್ಸ, 8 ದಿನ ಆಯ್ತ್ರಿ ಹುಡುಗರಿಗೆ ಸ್ಕೂಲ್ಗೆ ಹಂಗೆ ಹೊಂಟಾರಿ, ಬೂಟ್ ಇಲ್ರಿ. ಇವತ್ತು ಮುಂಜಾನೆ ಹೋಗ ನಡ್ರಿ ಅಂದ್ರೆ ಬಂದಿಲ್ರಿ ಅವರು. ಈಗ ಏನು ಮನ್ಯಾಗ ಹೊರಗೆ ಬಿಟ್ಟಿದ್ರಿ, ಫುಲ್ ಮಳೆ ರೀ. ಮಳ್ಯಾಗೆಲ್ಲ ಮೈ ತೊಯ್ದು ಬಿಟ್ಟದ ನೋಡ್ರಿ ಈಗ.
ನೋಡ ನೋಡ.
ಒಟ್ಟು ಮೈ ತೊಯ್ದದ.
ಬಪ್ಪಂದು.
ಹೋಗ್ತೀರಿ ಮನೆಗೆ, ಇಷ್ಟು ಸಾಕ್ರಿ, ಈಗ ಮನೆಗೆ ಹೊಂಟೀರಿ.
ಬಪ್ಪಂದು ಗಾಡಿ ಹಸಿ ಮಾಡಾಗೈತಿ.
ಫ್ರೆಂಡ್ಸ್, ಕಿಲ್ ನೋಡ್ರಿ ಈಗ ಮಳಿ ಎಷ್ಟ್ ಜೋರ್ ಹೊಂಟದ. ಯವ್ವ, ನಾವು ಕ್ರೂಸರ್ ತಂದ್ರು ಮೈ ತೊಯ್ಸ್ಕೊಂಡೇವ್ ನೋಡ್ರಿ ಫ್ರೆಂಡ್ಸ. ಇನ್ನು ಟೂ ವೀಲರ್ ತಂದ್ರೆ ಏನ್ ಕರೆ ಇದ್ದಿದ್ದಿಲ್ರಿ.
ಖರಾಬೇ ಆಗ್ತದ.
ನಮಸ್ಕಾರ ನಿಮ್ಗೆ ಎಲ್ಲರಿಗೆ.
ಯಾಕ್ರಿ?
ನಾ ಹೋಗಿ ಸನ್ಯಾಸ ತಗೋತೀನಿ.
ಯಾಕ್ರಿ? ಯಾಕಂದ್ರಿ? ಸಾಕಾಗ್ಯದ್ರಿ?
ಸಂಸಾರ.
ಸಾಕ ಇಟ್ಟಕ್ಕೆ ಹಿಂಗಂದ್ರೆ ಯಾಕ್ರಿ? ಇನ್ನ ದೊಡ್ಡವ್ರ ಆಗ್ಬೇಕಲ್ರಿ ಮಕ್ಕಳು. ಅವ್ರದಂದ್ರ ಇನ್ನ ಸಸಿ ಬರ್ಬೇಕ್ರಿ.
ಸಸಿ ಹೋಗ್ಯಾಳ ನೋಡಿ.
ಯವ್ವ, ಸನ್ಯಾಸಿ ಆತರ ನೋಡ್ರಿ ಫ್ರೆಂಡ್ಸ್.
ಇದ್ದದೇ ಸಸ್ಯಾರಿಗೆ ಸಂಭಾಳಿಸೋದು ಈ ಜಗತ್ತು ಇದಾಗಲಾಗ್ಯದ, ಮತ್ತೆ ಇನ್ನ ಸಸ್ಯಾರ ಹೋಗ್ಯಾಳ ಮುಂದೆ.
ಏ, ನಾವ್ ಹಂಗೆಲ್ಲ ಮಾಡಲ್ರಿ ಸಸ್ತರಿ. ಫ್ರೆಂಡ್ಸ, ಏನೇನ್ ತಂದೀವ?
ತಮ್ಮ ಬಿ ಹಂಗೆ ಅಂದ. ಮದ್ವೆ ಮಾಡ್ಕೊಳಕ ಕುಂಡಿ ಮೇಲೆ ಹತ್ತಿ ಬಿಡ್ತಾನೆ ಆಕಿ. ಈಗ ನೋಡ್ರಿ, ಹಂಗಿರ್ಲಕ್ಕ, ಎಲ್ಲ ಸಂಭಾಳಿಸ್ಬೇಕಂತ.
ಏ ತಮ್ಮ, ಈ ವಿಡಿಯೋ ನೋಡಿದಂದ್ರ ಕಮೆಂಟ್ ಹಾಕ. ನಿಮ್ಮ ಮಾಮ ನಿನ್ನ ಬೈಲಿಗತ್ತಾರ ನೋಡು. ನೋಡಿದಂದ್ರ ಕಮೆಂಟ್ ಹಾಕ.
ಹೇಳ್ತಿದ್ರಿ ನೋಡಿದ್ರ ನನ್ನ ಮಗಳ ದೊಡ್ಡವ ನೋಡಿದ್ರ ನನ್ನ ಮಗಳ ಕುಂಡಿ ಮೇಲೆ ಹತ್ತಿ ಬಿಡ್ತಾಳೆ.
ಫೋನ್ ಇಲ್ಲಿ ಫ್ರೆಂಡ್ಸ್, ಕಿಲ್ ನೋಡ್ರಿ ಈಗ ಬಂದೇವ್ರ ಮನಿ ಬಲಿ. ಕೆಸರು ನೋಡ್ರಿ ಈಗ ಮನಿ ಬಲಿ.
ಏ ವಿರೋಧಿ,
ನನ್ನ ಬಂಗಾರಿ ಎಲ್ಲ ಕೂತದ್ ನೋಡ್ರಿ.
ಈಚೆ ಕಡೆ ಇಳೀನಿ.
ಆ ಕಡೆ ಆ ಕಡೆ ಅಂದ್ರಿ. ಸಾಮಾನ್ಯ ಎಲ್ಲ ಒಯ್ಬೇಕ್ರಿ ಫ್ರೆಂಡ್ಸ್. ಏನೇನ್ ತಂದಿನ ಅಂತ ಮನೆಗೆ ತೋರಿಸ್ತೇನೆ ರೀ ನಿಮ್ಗೆ. ಮಳಿ ಹೊಂಟದ್ರಿ. ನಾ ವಿಡಿಯೋ ಮಾಡ್ಲಕತ್ತಂದ್ರ ನನ್ನ ಮೊಬೈಲ್ ಗೋವಿಂದ ಅಂತದ್ರಿ ಮಳ್ಯಾಗ.
ಇಳಿದ್ ಮನೆ ಹೋಗಿ ನಾ ತೊಗೊಂಡ್ ಬರ್ತಾ.
ಫ್ರೆಂಡ್ಸ್, ಕಿಲ್ ನೋಡ್ರಿ, ಎಲ್ಲ ತೊಯ್ದಿದ್ರಿ ಬರತನ. ನನ್ನ ಮಗಳು ಹಂಗೆ ಸಂಭಾಳ್ಸ್ಕೊಂಡ್ ತೊಗೊಂಡಾಡ್ರಿ, ಎಲ್ಲ ತೆಗ್ದಿಟ್ಟಾಳ. ಇಲ್ಲಿ ತೆಗ್ದಿದ್ದಿಲ್ಲ ಇವೆಲ್ಲ.
ತೆಗ್ದಿದ ಮತ್ತ ಇಲ್ಲಿ ತನಕ ನೀರು ಬಂದಾವ.
ಅಲ್ಲಿ ತನ ಬಂದಾವಲ್ಲ ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಳಿಗೆಲ್ಲ ತೊಯ್ದು ಬಿಟ್ಟದ. ಅಕ್ಕಿ ಬಾಕ್ಲು ಮುಚ್ಚಕ್ ಬಂದಿಲ್ಲ. ಇದಿಷ್ಟು ಮಾತ್ರ ಎಲ್ಲ ತೆಗ್ದಿಟ್ಟಾಳ್ರಿ.
ಕದ್ರ ಮ್ಯಾಗ ಅದು ಹೋಗ್ಬೇಕಂದ್ರ ಎಲ್ಲ ಮಳಿ ಬೀಳಕತ್ತಿದ್ ಜೋರ, ಅದಕ್ಕೆ
ಇರ್ಲಕ್ ತೋರ ಇಟ್ರೆ ನೋಡಿದಲ್ ತೋ ಫ್ರೆಂಡ್ಸ್, 1.5 ಗಂಟೆ ಆಯ್ತು ನಾವು ಹೋಗಿ. ಅವು ಸಾಮಾನ್ಯ ತರ್ತಿದ್ದೇವ್ರಿ. ಹಿಡಿಯಮ್ಮ ಹಿಡಿ.
मी एकटीच घरात होते.
ತೆಗಿಯು ಏ ವೀರ, ತೆಗಿಯು ಆ ಕಡೆ. ಏ ವಿರಾಜ್, ಇವು ಹನಿ ಪಾಕೆಟ್ ಫ್ರಿಜ್ ಒಳಗೆ.
फ्रीज वाला गिडू विराज. चॉकलेट काय पाहिजे? मी एकटीच राहिले घरात, 1.5 घंटा झालं. तुला मी रडले. हा.
ಫ್ರೆಂಡ್ಸ ನೋಡ್ರಿ, ಹುಡುಗರಿಗೆ ಬೂಟ್ ತೊಗೊಂಬಂದೇನ್ರಿ. ಇದು ವಿಜ್ಜಿಗಿ ಮತ್ತು ಇದು ಪಿಲ್ಲುಗೆ ತಂದೇನ್ರಿ. ಬರ್ಲಾಗ್ಯಾವ್ರಿ ಒಟ್ಟು. ಈಗ ಹೋಗಿದ್ದೆ ಆಕಿನ ಸಲ ಹೋಗೀನ್ರಿ ಯಜಮಾನ್ರ ಜೊತೆ. ಇವ ಜಗಳ ಆಡ್ಕೊತ ಅವ್ರ ಆಕಿನ ಸಲ ಹೋಗೀನಿ, ಬಟ್ ಬರ್ಲಿಲ್ಲ ರೀ ಆಕಿ. ಬೂಟ ಮನೆ ಬಿಟ್ಟು ಹೋಗಿದ್ದೇವಲ್ರಿ, ಬರ್ಲಿಲ್ಲ ರೀ. ಇವು ಸಾಕ್ಸ್ ತಂದೆ ನೋಡ್ರಿ ಮೂರು ಮಂದಿಗೆ. ಅವ್ನಿಗೆ ಬೂಟ ಅವ್ರ ದೊಡ್ಡವನಿಗೆ, ಅವ್ನಿಗೆ ತಂದಿಲ್ರಿ ಬೂಟ. ಇದು ವಿಜ್ಜಿಗೆ ತೊಗೊಂಡೇನ್ರಿ, ಕಾಳ ಕಲರ. ಇದು ಬಾದಾಮಿ ಕಲರ್ ನೋಡ್ರಿ. ಒಳಗೆ ಒಂದೊಂದು ಸ್ಕೇಲ್ ಫ್ರೀ ಕೊಟ್ಟಾರ.
ಪಟ್ಟಿ.
ಹಾಂ, ಫ್ರೀ ಕೊಟ್ಟಾರ ನೋಡ್ರಿ. ಇವಕ್ಕ 120 ರೂಪಾಯಿ ತೊಗೊಂಡಾರ ಮೂರಕ್ಕ. ಇವು 350 ರೂಪಾಯಿ ಜೋಡಿ ಬೂಟ. ಒಟ್ಟು ನಾಳೆ ಮತ್ತೆ ಚೇಂಜ್ ಮಾಡ್ಕೊಂಬರ್ಬೇಕು. ಹೋಗಿದ್ದೆ ಯಾಕಿನ ಸಲ ಬೂಟ್ ತರ್ಲಕ್ಕ. ಸಾಲಿಗೆ 8 ದಿನ ಐತ್ರಿ ಅವರು ಬೂಟ್ ಎಲ್ಲ ಅದೇ ಹೊಂಟೀವ್ರಿ ಸಾಲಿಗೆ. ಈ ದುಕಾನ್ದ ಸಂತಿ ತಂದು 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 ಇವ್ರು ಬೂಟ್ ತಂದಿದ್ದಿಲ್ಲ ರೀ ನಾವು. ಅದಕ್ಕೆ ರೀ ಒಂದು ಸಿಗ್ಬೇಕಾದ್ರೆ ಒಂದು ಕಳ್ಕೊಬೇಕಾಗ್ತ ಅಂತ ಅಂದ್ರೆ, ಬಟ್ ಲೇಟ್ ಮಾಡಿ ಸಿಗುತ್ತೆ ರೀ ನಮ್ಮ ಪಿಲ್ಲು ಬೂಟ. ಅಂದ್ರೆ ಇವತ್ತು ಬೂಟ್ ಸಿಗಲಿಲ್ಲ ಪಿಲ್ಲು. ನಾಳೆ ಮತ್ತೆ ಹಂಗೆ ಹೋಗ್ಬೇಕ್ರಕಿ. ನಾಳೆ ಇದಕ್ಕೆ ಚೇಂಜ್ ಮಾಡ್ಕೊಂಡ್ ಬರ್ತೀವಿ, ಮತ್ತೊಂದು ಬೂಟ್ ತೊಗೊಂಬರ್ತೀವಿ ಆಕಿಗೆ. ಬರಲ್ಲ ಹಂಗೆ ಕಾಯಿಪಲ್ಲೆ ತೊಗೊಂಬಂದ್ರಿ. ಕಾಯಿಪಲ್ಲೆ ಭಾಳ ಅಂದ್ರೆ ಭಾಳ ತುಟ್ಟಿ ಅದ. ಮೆಣಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಕಡಿಪತ್ತ ಇಷ್ಟು ಮೂರೇ ತಂದೀನಿ ರೀ. ಇವು ಹಾಕಿ ಏ ಬಿಡು, ಇವು ಪಪ್ಪ ಹಾಕ್ತಾರೆ ಬಿಡು. ಇಂಥ ಜಗ್ಗಿ ಮಳೆಗೆ ಇಟ್ಟು ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿ ನೋಡ್ರಿ. ಇಷ್ಟು ಮಳೆಯಾಗ ಓಡಾಡೋದೇ ಓಡಾಡೋದು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಈ ಕಡೆ ತಾ. ಏ ಸಾಕ್ ಸಾಕು ನೋಡ್ಬೇಕು, ಇವ್ರು ಬರ್ತಾರೆ.
ಅದು ವಿರಾಜಗದ.
ಇವು ನಿನ್ನವ.
ಹಾ, ಮತ್ತ
ಬರ್ತವೆ ಹಾಕೊಂಡು.
ವಿರಾಜ ಪಟ್ಟಿ ಬ್ಯಾಗ್ದಾಗ ಇಟ್ಟುಕೋ.
ಕಟ್ ಮಾಡ್ರಿ.
ಬರ್ತಾವ ಇಲ್ಲಿ ನೋಡ್ತೀನಿ ಮತ್ತೆ ಇವು ಮತ್ತೆ ಪ್ರಾಬ್ಲಮ್.
ಇದು
ಹಾಂ.
ಏ ಪಟ್ಕೊಂಡ್
ಯಪ್ಪ ಹಾಕೊಂಡು ನೋಡೋಣ. ಫ್ರೆಂಡ್ಸ್, ಎಲ್ಲ ಅಡುಗೆ ಮಾಡ್ಬೇಕ್ರಿ. ಇವೆಲ್ಲ ಪಟ್ ಪಟ್ ತೆಗಿತೀನಿ ರೀ.
यांचा पण व्हिडिओ काढ.
ह्यांचे कशाला?
ಏನ್ ತೆಗೆದಿಟ್ಕೊಡ್ ಜಾಸ್ತಿ.
म्हणजे त्याने घालायलात ना.
ಬರಲ್ಲ.
ಫ್ರೆಂಡ್ಸ, ನಿಮ್ಗೊಂದು ಭಯಾನಕವಾದ ಚೀಸ್ ತೋರಿಸ್ತೀನಿ ನೋಡ್ರಿ. ಈಗ ದೇವ್ ಬಂದ ನೋಡ್ರಿ, ದೇವ ಮಳೆ ಅಂತ ಎಸ್ಕೊಂಡು ಬಂದು ದೇವ
ಉಪ್ಪಿಟ್ಟು ಮಾಡಿ.
ಫುಲ್ ಮಳೆ ಮೈ ತೋರ್ಸ್ಕೊಂಡ್ ಬಂದ ನೋಡ್ರಿ. ನಾನು ಬಟ್ಟೆ ಹಾಕೊಂಡು ತಿರ್ಗಾಡ್ತಾಳ ಮನೆಯೆಲ್ಲ. ಇದು ಮೈಯಂದು ಟಿ ಶರ್ಟ್, ನನ್ನ ನೈಟ್ ಪ್ಯಾಂಟ್ ಹಾಕೊಂಡಳ.
ಇದಾವ್ರಿ.
ಮತ್ ಮಳಿ ಬಂದ್ರೆ ಏನ್ ಮಾಡ್ಬೇಕ್ರಿ ಫ್ರೆಂಡ್ಸ್? ಫುಲ್ಲ ಅಂದಿವನ ಬೇಜಾರ್ ಏನಂದ್ರ ಪಾಪ ಬ್ಯಾಡ ಅಂತಂದಿದ್ರು. ನಡ್ರಿ ನಡ್ರಿ ಅಂತ ಜಗಳ ತಂದ್ ಕರ್ಕೊಂಡ್ ಹೋಗಿನ್ರಿ. ಅದು ಪಿಲ್ಲನ್ ಸಲ ಅಂದೆ ಬೂಟ್ ತರಕ್ ಅಲ್ಲಿ ಹೋಗಿದ್ದೇವ್ರಿ. ಎಣ್ಣೆ ಎದಕ್ ಖರ್ಚು ಬಟ್ ಬೂಟೆ ಬರ್ಲಿಲ್ರಿ ಆಕಿ. ನಾವ್ ಮಾಡೋ ಕೆಲ್ಸಗಳು ಇಂತಾವು.
ಹೇಳೋ ಮಾತು ಕೇಳಲ್ಲ, ಗಂಡನ ಮಾತು ಕೇಳ್ಬೇಕು ಅವಾಗ ಅವಾಗ. ಗಂಡ ಅಂದ್ರೆ ಶಿವನ್ ರೂಪ ಇರ್ತಾನ, ಗಂಡನ ಮಾತು ಮೀರ್ಬಾರ್ದು ಅವಾಗ.
ಏನು ಅಂದಿಲ್ಲ, ಅದೆಲ್ಲ ಬೈದಿಲ್ಲ.
ಇಲ್ಲಿ ಏನಾರ ಒಂದು ಹೇಳ್ತಾಳೆ ನಿಮ್ಗೆ ನೋಡ್ರಿ ಏನ್ ಮಾಡ್ಲತ್ತಾಳ.
ಬೈದಿರಿ. ಉಪ್ಪಿಟ್ಟು ಮಾಡ್ಲತ್ತೀನಿ, ಉಪ್ಪಿಟ್ಟು.
ದಮ್ಮನ್ ರವಾ ಉಪ್ಪಿಟ್ಟು, ಗದಗ ರವಾ ಉಪ್ಪಿಟ್ಟು,
ಗದಗ ಇದು ಗುಲ್ಬರ್ಗದ.
ಈ ರವಾ. ಎಲ್ಲ ಕರ್ನಾಟಕ ಸ್ಪೆಷಲ್ ಮಾಡ್ತೀನಿ ಸ್ಥಳ ಮುಂಜಾನೆ ಅಂತ ನಿಮ್ಗೆ.
ಮಹಾರಾಷ್ಟ್ರ ಇಷ್ಟ ಆತಾರ ಅಡಿಗೆ, ಬಟ್ ಮಾಡಕ್ ಬರಲ್ರಿ ನಮ್ಗೆ ಅವ್ರದ್ದು ಅಡಿಗೆ.
ರವಾ ಎಲ್ಲ ಒಪ್ಪಿಸಿಟ್ಟ ನೋಡ್ರಿ.
ಗೊತ್ತಿಲ್ರಿ, ತೆಗ್ದಿಲ್ಲ ಗೊತ್ತಿಲ್ಲ.
ಓಕೆ, ಉಪ್ಪಿಟ್ಟು ಆದ್ಮೇಲೆ ಹ್ಯಾಂಗ್ ತಿಂತೇವಂತ ನಿಮಗೆ ತೋರಿಸ್ತೀನಿ.
ಸುಮ್ಮನೆ ತಿತ್ತಿ ತೋರಿಸ್ತಾರ ನೋಡ್ರಿ. ಎಣ್ಣೆನೂ ವೇಸ್ಟ, ಎಲ್ಲ ವೇಸ್ಟ್ ಫ್ರೆಂಡ್ಸ್. ಅದಕ್ಕೆ ಬೇಜಾರು ಇರ್ತದ್ರಿ. ಪಿಲ್ಲು ಬೂಟ್ ಇಲ್ಲದೆ ಹೊಂಟಾಳ ಸಾಲಿಗೆ ಅಂತೇಳಿ ಅಷ್ಟು ಗಡಬಡ ಮಾಡಿ ಅಂತ ಮಳ್ಯಾಗ ಹೋಗಿ ಬೂಟ್ ತೊಗೊಂಡ್ ಬಂದೀನಿ ನಾ. ಮತ್ತ ನಾಳೆ ಬೂಟ್ ಇಲ್ಲದೆ ಹೋಗೋ ಪರಿಸ್ಥಿತಿ ಬಂತ್ರಿ.
ಮತ್ತೆ ನಾಳೆ ತರಬೇಕು ನಾ ಹಬ್ಬನ ಮನ್ಯಾಗಿಲ್ಲ.
ಎಂತ ಪರಿಸ್ಥಿತಿ ಅದು ನೋಡ್ರಿ.
ಈಗ ವಾಪಸ್ ಹೋಗ್ಬೇಕಂದ್ರ
ಬೇಜಾರ್ ಮಾಡ್ಕೊಂಡು ಹೆಂಗ್ ಕೂತಾಳ ನೋಡ್ರಿ ನನ್ನ ಮಗಳು. ಏನ್ರ ಹೇಳಮ್ಮ, ಎಲ್ಲೋ ಎರಡು ಮಾತು ಹೇಳಮ್ಮ.
ನಾಳೆ ಸಾಲಿಗೆ ತಂದು ಕೊಡ್ತಾರ. ಏ ಖರೆ ನಿಜವಾಗ್ಲೂ ಆಕಿಗೆ ಏನು ಹೊಲಸು ಬರಲ್ಲ ಗೊತ್ತರಿ. ಕಾಲ್ ಹೊಲಸಿರ್ಬಾರ್ದು, ಸಾಲ್ಯಾಗ ಹೊಲಸಿರ್ಬಾರ್ದು.
ವಿರಾಜ್ ವಿರಾಜ್
ನಾವ್ ವಿರಾಜ್ ನೋಡ್ರಿ ಅಭ್ಯಾಸ ಮಾಡ್ಲತ್ತಾನಲ್ಲಿ.
ಅವ ಅಭ್ಯಾಸ ಇರೋದು ಹ್ಯಾಂಗ ಬಿದ್ದ ನೋಡ್ರಿ ಇದು ಕರಿ ಮರಿ.
ಹಾಯ್ ಮಾಡು, ಹಾಯ್ ಮಾಡು. ನಾವ್ ಇಜ್ಜು ನೋಡ್ರಿ ಸಣ್ಣದ ಪಾಪ ನೋಡ್ರಿ ಪಾಪ.
ಹ್ಯಾಂಗ ಮಕ್ಕೊಂಡದು.
ಛೋಟಾ ಮುರ್ಗಾ ಪಾಪ ಉಸ್ಲ.
ಆಯ್ತ್ರಿ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡತ್ತದರಿ.
ಉಪ್ಪಿಟ್ಟು ಮಾಡಿ ತಿನ್ನಳಾಗ ಮತ್ ತೋರಿಸ್ತೇವೆ ನಿಮ್ಗೆ ಹ್ಯಾಂಗ್ ತಿಂತೇವ ಅಂತೇಳಿ.
ಹೆಂಗ್ ಹೆಂಗ್ ತಿಂತಾರ, ನಾನೇ ಬೆನ ತಿನ್ನಕ್ ಅಂತ ಯಾರು ತೋರಿಸ್ತಾರೆ.
ಜಸ್ಟ್ ಪಿಲ್ಲು ಅವ್ರ ಇಲ್ಲಿ ಟಿಫಿನ್ ಕೊಡಾಕತ್ತಾರ ಎಲ್ಲರಿಗ ಉಪ್ಪಿಟ್ಟು ತಿನ್ಲಕ. ಜಸ್ಟ್ ಟಿಫಿನ್ ಕೊಟ್ಟು ಪ್ಲೇಟ್ನ ಹಾಕೋವರೆಗೆ ಇಷ್ಟು ಇಷ್ಟು ಭಾರಿ ಪೇಂಟಿಂಗ್ ತೆಗ್ದಾಳ, ಹ್ಯಾಂಗ್ ತೆಗ್ದಾಳ ಅಂತ ಏ ಚಿತ್ರ ಇಳಿಸ್ಯಾಳ, ಚಂದ ತೆಗ್ದಾಳ ಏನಿಲ್ಲ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಲಕ್ಷ್ಮಿ ನೋಡ್ರಿ ಏನು ಮಾಡತ್ತ. ಓ ವಿಜ್ಜುಗ್ ನೋಡ್ರಿ ಎಲ್ಲ ನೀವು. ವಿಜ್ಜು ಏನ್ ತಿಲ್ಲತ್ತಪ್ಪ ನೀ?
ಮೊದಲು ಕುರ್ಕುರಿ ಹಾಕ್ರಿ
ಏನ್ ತಿಲ್ಲತ್ತಪ್ಪ ನೀ?
ಕುರ್ಕುರೆ.
ಉಪ್ಪಿಟ್ಟು ತಿಲ್ಲತ್ತೀರಿ?
ನನಗ
ಫ್ರೆಂಡ್ಸ್. ನೋಡ್ರಿ ಮಸ್ತ್ ಉಪ್ಪಿಟ್ಟು ಮಾಡೀನ್ರಿ. ನನಗೆ ಇಷ್ಟವಾದ ಉಪ್ಪಿಟ್ಟು, ಗದಗ ರವ ಉಪ್ಪಿಟ್ಟು, ಗದಗ ರವ ಫ್ರೆಂಡ್ಸ.
ನನಗೆ ಹೊಡೆಯಲ್ಲ.
ಈಗ ಬಾಲಾಜಿ ಚೂಡಾರಿ, ಅದ್ರ ಜೊತೆ ತಿಲ್ಲಕ ಮೊಸರು ಬ್ಯಾಡ ಅಂತ ಬಿಟ್ಟವ್ರಿ. ತೊಗೊಂಡ್ವಿ ನಮ್ಮ ದುಕಾನ್ದಾಗೆ 10 ರೂಪಾಯಿ ಗಲ್ಲದಾಗ ಹಾಕಿ ತಗೊಂಡಿದ್ದೇವ್ರಿ ನೋಡ್ರಿ ಫ್ರೆಂಡ್ಸ. ಯಜಮಾನ್ರಿ ಏನ್ರಿ ತಿಂದ್ರುನು ರೊಕ್ಕ ಗಲ್ಲದಾಗ ಹಾಕಿದ್ರೆ ತಗೋಬೇಕ್ರಿ ಅವ್ರು, ಹಂಗೆ ತಗೋಬಿಡಲ್ರಿ ಅವ್ರಿಗೆ.
ಬಿಡೋದು ಯಾರ ಸರಿ ಬಿಡು.
ಬರ್ರಿ ಫ್ರೆಂಡ್ಸ್, ಉಪ್ಪಿಡ್ತಾನ ನೀವು.
ದಪ್ತರ ತೆಗಿ, ದಪ್ತರ ತೆಗಿ.
ದಮ್ ದಮ್ರಿ. ಪೈಲ ನಾವು ಉಣ್ಬೇಕು, ಅವ್ರಿಗೆ ಉಣಿಸ್ಬೇಕ್ರಿ ಫ್ರೆಂಡ್ಸ್.
ನೀನೇ ಉಣಾಯವ. ಇದು ಅವ್ರದೇ ಪಾಕೆಟ್.
ನಾವು ಉಣ್ಸಕತ್ತೀನಿ ರೀ. ಹಂಗೆ ಇದ್ರ ಉಪ್ಪಿಟ್ಟು.
ಮಸ್ತ್.
ನಾನು ಉಪ್ಕೊಂಬಂದ್ರಿ. ಇನ್ನೊಂದು ಹೇಳ್ತೀನಿ ನಮ್ಗೆ. ಇನ್ನೊಂದು ಅದೇ ಅದೇ ಫ್ರೆಂಡ್ಸ್, ಮೆಣಸಿನ್ಕಾಯಿ ಯಾರಾದ್ರೂ ಉಪ್ಪಿಟ್ಟೊಳಗೆ ಮೆಣಸಿನ್ಕಾಯಿ ಹುರ್ಕೊಂಡು ತಿಂದಿದ್ದು ಹಿಸ್ಟ್ರಿಯೇ ಇರ್ಲಿಕ್ಕಿಲ್ಲ ಬಹುಶಃ. ನನಗೆ ಏನಾದ್ರೂ ಉಣಂಗೈತಲ್ಲ, ಮೊದಲು ಮೆಣಸಿನ್ಕಾಯಿ ಖಾರ ಉಣಂಗೈತಲ್ರಿ, ಮೆಣಸಿನ್ಕಾಯಿ ಹುರ್ಕೊಂಡು ತಿಂತೀನಿ. ಯಜಮಾನ್ರು ಬೈತಾರೆ, ಏನು ಮೆಣಸಿನ್ಕಾಯಿ ತಿತ್ತಿ, ಏನು ಮೆಣಸಿನ್ಕಾಯಿ ತಿತ್ತಿ.
ಇದು ಭಾರಿ ಆತಂತ ಕರೆನ ಇದು ನಾನು ಉಪ್ಪಿಟ್ಟು.
ಇದು ಉಪ್ಪಿಟ್ಟು ಜೊತೆ ಮೆಣಸಿನ್ಕಾಯಿ ರೀ, ಸೂಪರ್ ಇರ್ತದೆ. ನಂಗರೆ ಮಕ್ಕಳು ಇಷ್ಟ.
ಇದ್ರೊಳಗೆ ಸಿಹಿ ಹೆಚ್ಚಿಗೆ ಬರ್ತದೆ ಉಲ್ಟಾ.
ಏನು?
ಲಿಂಬು ಚಟಕ ಬೇಕು.
ಹೌದು, ಇದ್ರೊಳಗೆ ಹೆಚ್ಚಿಗೆ ಬರ್ತದೆ.
ಕಲಾಸ್ ಆಯ್ತು.
ತಪ್ಪಗ್ಯದ್ರಿ.
ಖಾರ ಬೇಕತ್ರಿ, ಗರಂ ಗರಂ ಖಾರ. ಮತ್ತೆ ಹಾಕ್ತೇಬೇಕು.
ನೀವು ಈ ಥರ ಮೆಣಸಿನ್ಕಾಯಿ ತಿಂದು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಹ್ಯಾಂಗೆ.
ಯಾರೋ ತಿನ್ನಲ್ಲ, ನಮ್ಮಂಗಂತೂ ಯಾರೋ ತಿನ್ನಲ್ರಿ. ಉಪ್ಪಿನಕಾಯಿ ಹಾಕಿದ್ರ ಮೂರಿಲ್ಲ ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾರಂತ್ರಿ ಬಾ. ಇದು ಉಪ್ಪಿಟ್ಟು ಮಾಡಿದಲ್ರಿ ಫ್ರೆಂಡ್ಸ್, ಇದಕ್ಕೆ ಡಬಲ್ ಮೆಣಸಿನ್ಕಾಯಿ ಹಾಕಿನ್ರಿ ಈಗ ನಾ. ಇದು ಮ್ಯಾತ್ ತಿನ್ಲಕ್ಕ ಹಂಗೆ.
ಕಟ್ ಮಾಡು.
ಯಾಕ?
ಲಡು ರಜಾ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರ
ಮೆಣಸಿನ್ಕಾಯಿ ತಿಂದು ಹೇಳ್ರಿ.
ಲೈಕ್, ಶೇರ್ ಅನ್ನ ಕಮೆಂಟ್ ಮಾಡ್ರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಆಕಿ ನಮ್ಮ ಪಿಲ್ಲ ಫ್ರೆಂಡ್ ರೀ.
ಕೈಯ ಕಡೆ, ಬಾಯ ಕಡೆ.
ಅಪ್ಪ.
ಮೊದಲು ಗೋಸ ಹೇಳ ಮೈ ಮೇಲೆ ಸರ್ಕೋಕ್. ನಮ್ಮ ವಿಜಯ್ ಚಾಲು
ಹಾಯ್ ಕರ ಸಗಳ. ಹಾಯ್ ಕರ.
ಹಾಯ್ ಹೇಳು.
ಹಾಂ, ನಿಂದು ಹೇಳು.
ಹಾಕದು.
ಚೂಡ.
ಪೈಲ ಹಾಯ್ ಮಾಡು.
ಹಾಯ್ ಮಾಡಿ, ಹಾಯ್ ಮಾಡು.
ಹಾಯ್ ಮಾಡಿ ಚೂಡ ಹಾಕ್ತೀನಿ ಅದಿಲ್ಲ.
ಆಯ್ತು, ಕೆಟ್ಟ ಕುಂದ್ರ ಒಟ್ಟ ನಿನ್ ಚೂಡ ಹಾಕಲ್ಲ. ಚೂಡ ಬರ ಆಲ್ರೆಡಿ ಅದ್ರಾಗ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಮುಂದಿನ ವ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ. ಶಾಪಿಂಗ್ ಮಾಡ್ಲಿಕ್ಕೆ ಹೋಗೆಲ್ಲ ಎಡವಟ್ ಮಾಡ್ಕೊಂಡ್ ಬಂದೇನ್ರಿ ನಾ.
ಮೈ ತೋರ್ಸ್ಕೊಂಡ್ ಬಂದಾರ.
ಮೈನು ತೋರ್ಸ್ಕೊಂಡ್ರಿ, ಹೋಗಿದ ಕೆಲಸನೂ ಅಲ್ಲಿಲ್ರಿ. ಪೂರ ಎಡವಟ್ ಆದಂಗೆ ಐತ್ರಿ ಇವತ್ತು ನಮ್ಗೆ. ಬಟ್ ಆಗ್ಯದ್ರಿ, ವಿರಾಜಕ್ಕೆ ಸಿಕ್ ಬಂದಾವ್ರಿ.
ಚಂದ ಕಲ್ಸುಗ.
ಪಿಲ್ಲು ಅಷ್ಟೇ ಮಿಸ್ಟೇಕ. ಪಿಲ್ಲುಗ ವಿಜ್ಜಿಗೆ ತಂದಿದ್ದೇವ್ರಿ. ವಿಜ್ಜುಗಿನ ಸ್ಕೂಲ್ ಡ್ರೆಸ್ ಕೊಟ್ಟಿಲ್ರಿ. ಕೊಟ್ಟ ಮಾಡಕ್ಕೆಲ್ಲ ಇದು ಮಾಡ್ಕೊ ಕಳಿಸ್ತೀವಿ ಸಾಲಿಗೆ.
ಕಲ್ಸೋ ಚಂದ. ಹಾ, ಒಂದ್ ಜೋಶಿನ ನೀನು ಅವ್ರ ಪಕ್ಕ ಚೂಡಾನೆ ತಿಂತಾನ ವಿರಾಜ್.
ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ, ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಂಗೆ ಬಿಟ್ಬಿಟ್ಟು ಉಪ್ಪಿಟ್ಟು ತಿಲ್ಲತ್ತಾರೆ ಫ್ರೆಂಡ್ಸ, ಉಪ್ಪಿಟ್ಟು ತಿಂತೀನಿ ರೀ. ಮೆಣಸಿಗೆಲ್ಲ ಖಾಲಿ ಮಾಡಿಬಿಡ್ತಾರಲ್ಲ ಅಂದ್ರೆ. Bye friends, good night.
ಯಾವ
ಮೆಣಸಿಗೆ ಮೆಣಸಿಗೆ. Bye bye, good night, good night.
Village.